ಫಾರ್ ಎಕ್ಸಾಂಪಲ್, ಮೋಷನ್ ತುಂಬಾ ಸ್ಮೆಲ್ ಇತ್ತು ಅನ್ಕೊಳ್ಳಿ, ಅದು ಯಾಂಗ್. ಅವಾಗ ಅವ್ರಿಗೆ ಏನ್ ಮಾಡ್ಬೇಕು? ಆಪೋಸಿಟ್ ಫುಡ್ ಕೊಡ್ಬೋದು. ಇನ್ನು ಊಟ ಡೈಜೆಸ್ಟ್ ಆಗ್ತಾ ಇಲ್ಲ ಅನ್ಕೊಳ್ಳಿ, ಇನ್ನ ಯಾಂಗ. ಡೈಜೆಸ್ಟ್ ಆಗ್ತಾ ಇಲ್ಲ ಅಂದ್ರೆ ಫಂಕ್ಷನ್ಸ್ ಲೋ ಇದೆ. ಸೊ ಅದೇನ್ ಮಾಡೋದು, ಅವ್ರ ಬಾಡಿ ಸ್ಟಮಕ್ ಅಲ್ಲಿ ಇನ್ ಜಾಸ್ತಿ ಇರುತ್ತೆ. ಅವಾಗ ಏನ್ ಮಾಡ್ಬೇಕು ನೀವು? ಯಾಂಗನ್ನ ಆಡ್ ಮಾಡ್ಬೇಕು. ಊಟಕ್ಕೆ ಅಡಿಗೆ ಮಾಡ್ಬೇಕಾದ್ರೆ ಅವ್ರಿಗೊಂದ್ ಎರಡು ಕಾಳು ಮೆಣಸು, ಒಂದು ಚಿಕ್ಕ ಜಿಂಜರ್ ಸ್ಲೈಸು, ಓಕೆ. ಸೊ ಈ ತರ ಯಾಂಗ್ ಆಡ್ ಮಾಡಿದಾಗ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ನೀವೆಲ್ಲ ಮಕ್ಕಳಿಗೆ ಹೋಮ್ ವಾಟರ್ ಅಂತ ಕೊಡ್ತೀರಲ್ವ, ವುಡ್ವರ್ಡ್ಸ್ ಇನ್ನೊಂದು ಯಾವ್ದಾದ್ರು, ಅದು ಸ್ಟಮಕ್ ಹೀಟ್ ಆಗಿರುತ್ತೆ. ಸ್ಟಮಕ್ ಹೀಟ್ ಆಗಿ ಗ್ಯಾಸ್ ಪಾಸ್ ಮಾಡ್ತಿರ್ತಾರೆ, ಊಟ ಸರಿ ತಗೊಳ್ತಿರಲ್ಲ ಗ್ಯಾಸ್ ಇಂದ. ಸೊ ಅವಾಗ ಏನ್ ಮಾಡ್ತೀವಿ, ವುಡ್ವರ್ಡ್ಸ್ ಕೊಡ್ತೀವಿ. ಸೊ ವುಡ್ವರ್ಡ್ಸ್ ಕೊಟ್ಟಾಗ ಏನಾಗುತ್ತೆ, ಸ್ಟಮಕ್ ಕೋಲ್ಡ್ ಆಗುತ್ತೆ. ಸ್ಟಮಕ್ ಕೋಲ್ಡ್ ಆದಾಗ ಆಟೋಮೆಟಿಕ್ ಆಗಿ ಚೆನ್ನಾಗಿ ಊಟ ಮಾಡ್ತಾರೆ. ಬಟ್ ತುಂಬಾ ಜನ ಪೇರೆಂಟ್ಸ್ ಏನ್ ಮಿಸ್ಟೇಕ್ ಮಾಡ್ತಾರೆ ಅಂತಂದ್ರೆ, ಮೂಗಲ್ ಸುರಿತಾ ಇರುತ್ತೆ, ಕೋಲ್ಡ್ ಆಗಿರುತ್ತೆ, ಆದ್ರೂ ದಿನ ವುಡ್ವರ್ಡ್ಸ್ ಕೊಡ್ತಾರೆ. ವುಡ್ವರ್ಡ್ಸ್ ಕೊಟ್ರೆ ಸ್ಟಮಕ್ ಕೋಲ್ಡ್ ಆಗುತ್ತೆ, ಮತ್ತೆ ರನ್ನಿಂಗ್ ನೋಸ್ ಆಗುತ್ತೆ, ಅದು ಕಂಟಿನ್ಯೂ ಆಗುತ್ತೆ. ಸೊ ಹಾಗಾಗಿ ನೀವು ಮಕ್ಕಳಿಗೆ ಮೆಡಿಸಿನ್ ಕೊಡ್ತಿರೋ, ವುಡ್ವರ್ಡ್ಸ್ ಕೊಡ್ತಿರೋ, ಆಹಾರ ಕೊಡ್ತಿರೋ, ಚಾಕ್ಲೇಟ್ ಕೊಡ್ತಿರೋ, ಇನ್ನೊಂದು ಕೊಡ್ತಿರೋ, ಮೇಕ್ ಶೂರ್ that ನಿಮ್ ಪಾಪು ಯಾಂಗಲ್ಲಿದ್ರೆ ಇನ್ ಕೊಡಿ, ಇನ್ನಲ್ಲಿದ್ರೆ ಯಾಂಗ್ ಕೊಡಿ. ಆಪೋಸಿಟ್ ರೂಲ್ನ ಕಂಪಲ್ಸರಿ ನೀವು ಫಾಲೋ ಅಪ್ ಮಾಡ್ಲೇಬೇಕು. ಕೆಲವ್ರಿಗೆ ಏನೊಂದು ತಪ್ಪು ಕಲ್ಪನೆ ಏನಂದ್ರೆ, ನನ್ ಮಗಳು ಮಗ ಚೆನ್ನಾಗಿ ಹಣ್ಣು ತರಕಾರಿ ತಿಂದ್ರಿಗಿನಾಗ ಆರೋಗ್ಯವಾಗಿರ್ತಾರೆ ಅಂತ ದಿನ ಹಣ್ಣುಗಳು ಕೊಡ್ತಿರ್ತಾರೆ. ಕಫ ಕಟ್ಕೊಂಡ್ಬಿಟ್ಟಿರ್ತತೆ, ಗೊರ ಗೊರ ಅಂತಿರ್ತಾರೆ, ಮತ್ತೆ ಹಣ್ಣು ಕೊಡ್ತಾರೆ. ಇವಾಗ ನೀವೇ ಹೇಳಿ, ಹಣ್ಣು ಎಲ್ಲಾ ಹಣ್ಣುಗಳು ಇನ್ನ ಯಾಂಗ ಇಂತಾನೆ ತಂಪು. ಮಗಳು ನೋಸ್ ಬ್ಲಾಕ್ ಇದೆ, ಗೊರ ಗೊರ ಕೆಮ್ಮಿ ಇದೆ, ಆ ಊಟ ಸರಿ ತಗೋತಾ ಇಲ್ಲ, ಇಂಡೈಜೆಷನ್ ಆಗ್ತಾ ಇದೆ, ಇದೆಲ್ಲ ಆಗ್ತಿರೋದು ಇನ್ ಎನರ್ಜಿ. ನೀವು ಮತ್ತೆ ಇನ್ ಕೊಡ್ತೀರಾ, ಏನಾಗುತ್ತೆ? ಇನ್ ಜಾಸ್ತಿ ಆಗುತ್ತೆ, ಪದೇ ಪದೇ ಕೋಲ್ಡ್ ಆಗ್ತಾನೆ ಇರುತ್ತೆ. ಸೊ ನಿಮ್ ಮಕ್ಕಳಿಗೆ ಕೋಲ್ಡ್ ಕಾಫ್ ಸ್ಟಾಪ್ ಮಾಡ್ಬೇಕಂದ್ರೆ ನೀವು ಫಸ್ಟ್ ಇನ್ ಫುಡ್ ಕೊಡಬೇಡಿ. ಇನ್ ಫುಡ್ ಯಾವ್ದಂದ್ರೆ ಸ್ವೀಟ್ಸ್, ಚಾಕ್ಲೇಟ್ಸು, ಬಿಸ್ಕೆಟ್ಸು, ಬ್ರೆಡ್, ಎಲ್ಲ ಫ್ರೂಟ್ಸ್. ನನ್ನ ಆಶ್ಚರ್ಯವಾಗಿ ನೋಡ್ತಾರೆ ಜನ, ಇದು ಕೊಡಬೇಡಿ ಅಂದ್ರೆ ಕ್ಲಿನಿಕಲ್ಲಿ. ಇನ್ನೇನ್ ತಿನ್ಸ್ಬೇಕು? ನಿಮ್ ನಿಮ್ದೊಂದೆಲ್ಲ ನನ್ನ ಹೆಂಡತಿ ಕ್ವಶನ್ ಅಷ್ಟೇ, ಏನ್ ಇದು ಬೇಡ ಅದು ಬೇಡ ಅಂತ ಇನ್ನೇನ್ ತಿನ್ಸ್ಬೇಕು ಅಂತ. ಇನ್ನಿದ್ರೆ ಯಾಂಗ್ ತಿನ್ಸು, ಯಾಂಗ್ ಇದ್ರೆ ಇನ್ ತಿನ್ಸು, ಏನ್ ತಿನ್ಸ್ಬೇಕಂತಲ್ಲ.
Got it? ನೀವು ಇದನ್ನ ಫಾಲೋ ಮಾಡ್ದಂಗೆ, ಡಾಕ್ಟರ್ನ ಚೇಂಜ್ ಮಾಡಿದೆ, ಆಂಟಿಬಯೋಟಿಕ್ಸ್ ಚೇಂಜ್ ಮಾಡಿದೆ, it won't work. Antibiotic ಕೊಡ್ತೀರಾ, ಫುಲ್ ಹೈ ಡೋಸ್ ಕೊಡ್ತೀರಾ, ಅದು ಯಾಂಗ್ ಕ್ರಿಯೇಟ್ ಮಾಡುತ್ತೆ. ಮಗು ಹದಿನೈದು ದಿವಸ ತಿಂಗಳು ಚೆನ್ನಾಗಿರುತ್ತೆ. ಆ ಯಾಂಗ್ ಕಮ್ಮಿ ಆಗತ್ತಡ ಮತ್ತೆ ಇನ್ ರೈಸ್ ಆಗುತ್ತೆ, ಮತ್ತೆ ಕೋಲ್ಡ್ ಕಾಫು ಫೀವರ್ ರೈಸ್ ಆಗುತ್ತೆ. ನೀವು ಆಂಟಿಬಯೋಟಿಕ್ ಕೊಡೋ ಬದಲು ಊಟದಲ್ಲೇ ಸ್ಟ್ರಿಕ್ಟ್ ಆಗಿ ಮೇಂಟೈನ್ ಮಾಡಿ. ಅದ್ ಮಗು ಇರ್ಲಿ ದೊಡ್ಡವ್ರು ಇರ್ಲಿ. ಇಲ್ಲ ಸರ್ ಮದುವೆಗೆ ಹೋಗಿದ್ದೆ ಸ್ವೀಟ್ ತಿಂದ್ಬಿಟ್ಟೆ ಅದಕ್ಕೆ ಶುಗರ್ ಜಾಸ್ತಿ ಆಗೈತೆ ಅಂತ ದೊಡ್ಡವರನ್ನು. ಪ್ರತಿ ದಿವಸ ನೀವು ಇನ್ನ ಯಾಂಗ ಚೆಕ್ ಮಾಡ್ಕೊಳ್ಳಿ ನಿಮಗ್ ನೀವೇ. ಅಂಗಾಲಿಂದ ಅಣ್ಣೆತ್ತಿವರೆಗೂ ಸಿಂಪ್ಟಮ್ ಸಿಂಪ್ಟಮ್ಸ್ ಹೇಳುತ್ತೆ. ಯೂರಿನ್ ಯೆಲ್ಲೋಯಿಶ್ ಬಂದ್ರೆ ಯಾಂಗ್, ವೈಟ್ ಬಂದ್ರೆ ಇನ್, ವೈಟ್ ಇಲ್ಲ ಯೆಲ್ಲೋ ಇಲ್ಲ ಪೇಲ್ ಯೆಲ್ಲೋ ಇದೆ ಅಂದ್ರೆ ನಾರ್ಮಲ್ ಇದೆ. ಮೋಷನ್ ಅಷ್ಟೇ, ತುಂಬಾ ಸ್ಮೆಲ್ ಇದೆ ಗ್ಯಾಸ್ ಪಾಸ್ ಆಗ್ತಾ ಇದೆ ಅಂದ್ರೆ ಯಾಂಗ್, ಸ್ಮೆಲ್ ಇಲ್ಲ ಗ್ಯಾಸ್ ಪಾಸ್ ಆಗ್ತಾ ಇಲ್ಲ ಅಂದ್ರೆ ಇನ್ನು. ಹಸುವು ಚೆನ್ನಾಗಿ ಟೈಮ್ ಟು ಟೈಮ್ ಹಸುವು ಆಗ್ತಾ ಇದೆ ಅಂದ್ರೆ ಯಾಂಗ್ ಚೆನ್ನಾಗಿದೆ. ಅಯ್ಯೋ ಬೆಳಿಗ್ಗೆ ಎರಡು ಇಡ್ಲಿ ತಿಂದಿದ್ದೆ ಸಂಜೆ ಆದ್ರೆ ಹಸುವಾಗಿಲ್ಲ ಅಂದ್ರೆ ಇನ್ನು. ನೆಕ್ಸ್ಟ್ ಗಂಟ್ಲೆ ಎದೆ ಬಡಿತ, ಸೊ ಏನೋ ಚಿಕ್ಕ ಪುಟ್ಟದಕ್ಕೆ ಗಾಬರಿ ಆಗುತ್ತೆ, ಆಂಗ್ಸೈಟಿ ಆಗುತ್ತೆ ಅಂದ್ರೆ ಯಾಂಗ್. ತುಂಬಾ ಮಾತಾಡ್ತಾರೆ ಅಂದ್ರೆ ಯಾಂಗ್, ಮಾತಾಡೋದಿಲ್ಲ ಜಾಸ್ತಿ ಅಂದ್ರೆ ಇನ್ನು. ನೆಕ್ಸ್ಟ್ ಫೇಸಲ್ಲೇ ಹೇಳಿದೆ, ಕಣ್ಣು ಕಿವಿ ಮೂಗು ಎಲ್ಲ. ನೋಸ್ ಡ್ರೈ ಆಗಿದೆ ಅಂತಂದ್ರೆ ಯಾಂಗ್, ವೆಟ್ಟಿದೆ ಅಂದ್ರೆ ಇನ್ನು. ಬಟ್ ನೋಸ್ ಬ್ಲಾಕ್ ಮಾತ್ರ ಎರಡಕ್ಕೂ ಆಗುತ್ತೆ, ಇನ್ನಿಗೂ ಆಗುತ್ತೆ ಯಾಂಗಿಗೂ ಆಗುತ್ತೆ. ಅವಾಗ ಏನ್ ಚೆಕ್ ಮಾಡ್ಬೇಕಂದ್ರೆ ರನ್ನಿಂಗ್ ನೋಸ್ ಇದ್ದು ನೋಸ್ ಬ್ಲಾಕ್ ಆಗ್ತಿದೆ ಅಂದ್ರೆ ಕೋಲ್ಡ್. ನೋಸ್ ಬ್ಲಾಕ್ ಆಗಿ ಆ ಮ್ಯೂಕಸ್ ಅಲ್ಲಿ ಗೊಣ್ಣೆ ಏನ್ ಬರುತ್ತೆ ಅದು ಸ್ಟಿಕ್ಕಿಯಾಗಿ ಯೆಲ್ಲೋಯಿಶ್ ಇದೆ ಅಂತಂದ್ರೆ yang. So you have to observe each and everything. ಎಷ್ಟು ದಿನ ಫಾಲೋ ಮಾಡ್ತಾರಂದ್ರೆ your life is yin and yang, you have to follow this. ಸುಮಾರು ಜನ ಹೇಳ್ತಾರೆ ಯಾವುದೇ ಸುಮ್ಮ ಹೆಲ್ತ್ ರಿಲೇಟೆಡ್ ನ ಓದೋದು ನನಗಿಷ್ಟ, ಓದ್ತಾ ಇರ್ತೇನೆ, ಅದು ಇದು ರಿಸರ್ಚ್ ಆರ್ಟಿಕಲ್ಸ್ ಅದು ಇದೆಲ್ಲ ಎಲ್ಲರ ರಿಸರ್ಚ್ ಎಲ್ಲ ಬರೀತಾರೆ. ಅದ್ರಲ್ಲಿ ಆ ನ್ಯೂಟ್ರಿಷನ್ ಇದೆ, ಇದ್ರಲ್ಲಿ ಈ ಕೆಮಿಕಲ್ ಇದೆ, ಅದು ಹಂಗ್ ಮಾಡುತ್ತೆ ಹಿಂಗ್ ಮಾಡುತ್ತೆ ಅಂದ್ರೆ ಲಾಸ್ಟ್ ಆಗಿ ನಾನು ಎಲ್ಲಾ ನ್ಯೂಟ್ರಿಷನ್ ಎಲ್ಲಾ ಕೆಮಿಕಲ್ನ ನಾನು ಇನ್ ಅಂಡ್ ಯಾಂಗ್ ಅಂತಾನೆ ಡಿವೈಡ್ ಮಾಡ್ತೀನಿ. ಅದ್ ತಗೊಂಡ್ಮೇಲೆ ಏನಾಗುತ್ತೆ ನಿನಗೆ, ಇನ್ನಾಗುತ್ತಾ ಯಾಂಗ್ ಆಗುತ್ತಾ? ಕೆಲವರು ಪೀರಿಯಡ್ ಅನ್ನ ಪೋಸ್ಟ್ಪೋನ್ ಮಾಡೋದಕ್ಕೆ ಮಾತ್ರೆ ತಗೋತಾರೆ. ತುಂಬಾ ಜನ ಲೇಡೀಸ್ ಅದನ್ನ ಮಾಡ್ತೀರಾ, ಪೂಜೆ ಇದೆ, ಮನೇಲಿ ಇದು ಇದೆ, ಅದು ಇದೆ, ಮದ್ವೆ ಇದೆ ಅಂತ ಪೀರಿಯಡ್ ಅನ್ನು ಪೋಸ್ಟ್ಪೋನ್ ಮಾಡ್ತೀರಾ. ಪೀರಿಯಡ್ ಆಗೋದು ಯಾಂಗ್, ಸ್ಟಾಪ್ ಆಗೋದು ಇನ್ನು. ನಿಮಗ್ ಪೀರಿಯಡ್ ಆಗ್ತಾ ಇಲ್ಲ ಅಂದ್ರೆ ಬಾಡಿನಲ್ಲಿ ಯಾಂಗ್ ಕಮ್ಮಿ ಇದೆ, ಇನ್ನು ಜಾಸ್ತಿ ಇದೆ.
ಪೀರಿಯಡ್ ಸ್ಟಾಪ್ ಆಗ್ತಾ ಇಲ್ಲ ಅಂದ್ರೆ ಇನ್ನು ಕಮ್ಮಿ ಇದೆ, ಯಾಂಗ್ ಜಾಸ್ತಿ ಇದೆ. ಪೀರಿಯಡ್ ಪೋಸ್ಟ್ಪೋನ್ ಪೀರಿಯಡ್ ಪೋಸ್ಟ್ಪೋನ್ ಆಗುತ್ತೆ. ಹೀಟ್ ಕಡಿಮೆ ಮಾಡಿದಾಗ ಯುಟೆರಸ್ ಓವರಿಸ್ ಕೋಲ್ಡ್ ಜಾಸ್ತಿ ಆಗ್ಬಿಟ್ಟು ಮುಂದೊಂದ್ ದಿನ ಫೈಬ್ರಾಯ್ಡ್ಸ್ ಸಿಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆಗತ್ತಿಲ್ಲ. ಪೀರಿಯಡ್ ಇವತ್ತು ಪೋಸ್ಟ್ಪೋನ್ ಮಾಡ್ತೀರಾ, ಪೋಸ್ಟ್ಪೋನ್ ಮಾಡ್ಬೇಕಾದ್ರೆ ಏನಾಗ್ ಮಾಡ್ತೀರಾ ನೀವು? ಯುಟೆರಸ್ ಓವರಿಸ್ನ ಕೋಲ್ಡ್ ಮಾಡ್ತಾ ಇದ್ರ, ಇನ್ನು ರೈಸ್ ಮಾಡ್ತಾ ಇದ್ದೀರಾ. ಆ ಇನ್ನು ಮುಂದೊಂದ್ ದಿವಸ ಒಂದು ನೀರುಗುಳ್ಳೇನೋ ಒಂದು ಸಿಸ್ಟ್ ಆಗಲ್ಲ ಅಂತ ಏನ್ ಗ್ಯಾರಂಟಿ? ಸೊ ಹಾಗಾಗಿ ನಿಮ್ಕಿಂತ ದೊಡ್ಡ ದೇವ್ರು ಯಾರು ಇಲ್ಲ, ನೀನೇ ದೇವ್ರು. ಆ ಪೂಜೆ ಇದೆ, ಆ ವ್ರತ ಇದೆ, ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕಂತೇಳಿ ಯಾವುದೇ ಕಾರಣಕ್ಕೂ ಪೀರಿಯಡ್ನ ಪೋಸ್ಟ್ಪೋನ್ ಮಾಡಬೇಡಿ. It's a completely wrong. Got it? ನೀವು ಎಲ್ಲದನ್ನ yin and yang balance. Period excess ಆಗ್ತಿದೆ ಅಂದ್ರೆ ಯಾಂಗ್ ಇದೆ, ಆಪೋಸಿಟ್ ಏನ್ ಮಾಡ್ಬೇಕು? ಇನ್ ಫುಡ್ ತಗೋಬೇಕು. ತಂಪಾದ ಫುಡ್ ತಗೊಳ್ಳಿ, ಬಾಡಿ ಇನ್ ಆಗ್ಬಿಟ್ಟು ಫ್ಲೋ ಫ್ಲೋ ಕಡಿಮೆ ಆಗುತ್ತೆ. ತುಂಬಾ ಜನಕ್ಕೆ ಸರ್ ಪೀರಿಯಡ್ಸ್ ಆಗುತ್ತೆ ಸರ್, ಫ್ಲೋ ಜ ಫ್ಲೋನೇ ಇಲ್ಲ ಅಂತ. ಅವ್ರೇನ್ ಮಾಡ್ಬೇಕು? ಫ್ಲೋ ಇಲ್ಲ ಅಂದ್ರೆ ಯಾಂಗ್ ಇಲ್ಲ, ಸ್ವಲ್ಪ ಯಾಂಗ್ ರಿಲೇಟೆಡ್ ಫುಡ್ ತಿನ್ನಿ, ಮೊಟ್ಟೆ ತಿನ್ನಿ, ಕೋಳಿ ತಿನ್ನಿ, ಮಸಾಲೆ ತಿನ್ನಿ, ಎಳ್ಳು ತಿನ್ನಿ. Okay, so spotting spotting bleeding ಇದೆ ಅಂದ್ರೆ ಅವರೆಲ್ಲರೂ ಯಾಂಗ್ ಫುಡ್ ಕೊಡ್ಬೇಕು ಬಾಡಿಗೆ. ಆ ಸ್ಪಾಟಿಂಗು ಎರಡ್ ತರ ಆಗುತ್ತೆ, ಬ್ಲಡ್ ಡಿಫಿಷಿಯನ್ಸಿ ಇದ್ರೂ ಆಗುತ್ತೆ, ಯಾಂಗ್ ಕಮ್ಮಿ ಇದ್ರೂ ಆಗುತ್ತೆ. ಬ್ಲಡ್ ಡಿಫಿಷಿಯನ್ಸಿ ಇದ್ರೆ ಬ್ಲಡ್ ರೈಸ್ ಮಾಡಕ್ ಫುಡ್ ತಗೋಬೇಕು, ಅದೇ ಯಾಂಗ್ ಕಡಿಮೆ ಇದ್ರೆ ಯಾಂಗ್ ರೈಸ್ ಮಾಡೋ ಫುಡ್ ತಗೋಬೇಕು. ಸೊ ಈ yin and yang opposite principle ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ, ಇದನ್ನ ನಿಮ್ ಲೈಫಲ್ಲಿ ಅಳವಡಿಕೆ ಅಳವಡಿಸ್ಕೊಂಡ್ರೆ ಸುಮಾರು ಡಾಕ್ಟ್ರು ಸುಮಾರು ಮೆಡಿಸಿನ್ ನೀವು ಅವಾಯ್ಡ್ ಮಾಡ್ಬೋದು.